ಟೀಮ್ ಫ್ರೆಂಡ್ಸ್ ಇವರ ವತಿಯಿಂದ ಏಪ್ರಿಲ್ 11, 12, 13ರಂದು ಪಡುಬಿದ್ರಿ ಬೋರ್ಡ್ ಶಾಲಾ ಮೈದಾನದಲ್ಲಿ ಕ್ರಿಕೆಟ್ ಪಟು ದೀಪೇಶ್ ದೇವಾಡಿಗ ಸ್ಮರಣಾರ್ಥ ನಡೆಯಲಿರುವ ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾಕೂಟ ಫ್ರೆಂಡ್ಸ್ ಟ್ರೋಫಿ 2025 ಇದರ ಟ್ರೋಫಿ ಅನಾವರಣ ಕಾರ್ಯಕ್ರಮ ಪಡುಬಿದ್ರೆ ನಯತ್ ಹೋಟೆಲ್ನ ಶುಭಂ ಸಭಾಂಗಣದಲ್ಲಿ ನಡೆಯಿತು. ಟ್ರೋಫಿ ಅನಾವರಣವನ್ನು ಗಣ್ಯರು ನೆರವೇರಿಸಿದರು. ಕೆಪಿಸಿಸಿ ಕೋಆರ್ಡಿನೇಟರ್ ನವೀನ್ ಚಂದ್ರ ಜೆ ಶೆಟ್ಟಿ ಮಾತನಾಡಿ, ಮೊಟ್ಟಮೊದಲ ಬಾರಿಗೆ ಹೊನಲು ಬೆಳಕಿನ ಕ್ರೀಡಾಕೂಟ ನಡೆದ ಪಡುಬಿದ್ರೆ ಬೋರ್ಡ್ ಶಾಲಾ ಮೈದಾನ ಹಲವು ಯುವ ಆಟಗಾರರನ್ನು ಸೃಷ್ಟಿಸಿದೆ. ದೀಪೇಶ್ ದೇವಾಡಿಗ ಉತ್ತಮ ಆಟಗಾರರಾಗಿರುವುದರಿಂದ ಅವರ ಸ್ಮರಣಾರ್ಥ ಈ ಪಂದ್ಯಾಕೂಟ ಅನಿವಾರ್ಯ ಎಂದರು.
ದೀಪೇಶ್ ದೇವಾಡಿಗ ಮೆಮೋರಿಯಲ್ ಟ್ರೋಫಿಯಿಂದ ಏಪ್ರಿಲ್ 11, 12, 13 ಬೋರ್ಡ್ ಸ್ಕೂಲ್ ಗ್ರೌಂಡ್ ಅಲ್ಲಿ ಆಯೋಜಿಸಿದ್ದೇವೆ. ನಮ್ಮ ಇದರ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಅಗಲಿದಂತಹ ನಮ್ಮ ಮಿತ್ರ ದೀಪೇಶ್ನ ಸವಿ ನೆನಪಿಗಾಗಿ ಈ ಪಂದ್ಯಾಕೂಟ. ಯಾಕೆ ಹೇಳಿದ್ರೆ ನಮ್ಮ ಟೀಮ್ ಸದಸ್ಯರು ಆಲ್ಮೋಸ್ಟ್ 200ರಿಂದ 300 ಟೂರ್ನಮೆಂಟ್ ಅನ್ನು ಅವರೊಟ್ಟಿಗೆ ಆಡಿರುತ್ತಾರೆ. ಅದಕ್ಕಾಗಿ ಅವರನ್ನು ನೆನೆಯುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ನಾವು ಈ ಪಂದ್ಯಾಕೂಟವನ್ನು ಆಯೋಜಿಸಿದ್ದೇವೆ.